ಆ ಸಂತೋಷ್ ಅವರಿಂದ ಹಾಲ್ಮುತ್ತೂರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಭಿವೃದ್ಧಿಯ ನಿಟ್ಟಿನಲ್ಲಿ ಏನ್ ನಿರೀಕ್ಷೆ ಇಟ್ಕೊಬಹುದು?
ನಮ್ಮ ಕೈಯಲಾದ ಪ್ರಾಮಾಣಿಕ ಪ್ರಯತ್ನ ಮಾಡಿ ಅಲ್ಲಿಯ ವ್ಯವಸ್ಥೆಗಳ ರೀತಿಯಲ್ಲಿ ಅಭಿವೃದ್ಧಿಪಡಿಸುವ ಯಾವ ವ್ಯವಸ್ಥೆಗಳು ಬೇಕು ಅದನ್ನು ಮಾಡ್ಲಿಕ್ಕೆ ನಾವು ರೆಡಿ ಇದ್ದೇವೆ.
ಕಾರ್ಯಕರ್ತರು ಮುಖಂಡರನ್ನ ಸಾರ್ವಜನಿಕ ಬ್ಯಾಲೆನ್ಸ್ ಮಾಡುವಂಥದ್ದು ಕಷ್ಟಕರ ವಾತಾವರಣ. ಇಂತಹ ಸಂದರ್ಭದಲ್ಲಿ ಕೂಡ ನಿಮ್ಮ ಪಕ್ಷ ಸಂಘಟನೆ ಯಾವ ರೀತಿಯಾಗಿ ನಡೀತಾ ಇದೆ?
ಸಂಘಟನೆ ಚೆನ್ನಾಗಿದ್ರೆ ಮಾತ್ರ ಗೆಲ್ಲಿಕ್ಕೆ ಅವಕಾಶ ಬಿಟ್ರೆ, ಇಲ್ಲ ಅಂದ್ರೆ ಇಲ್ಲ. ಹಾಗಾಗಿ ಪಕ್ಷ ಸಂಘಟನೆಗೆ ಜಾಸ್ತಿ ಒತ್ತು ಕೊಡ್ತಾನೂ ಇದ್ದಾರೆ, ಕೊಡ್ಬೇಕು, ಇನ್ನೂ ಜಾಸ್ತಿ ಒತ್ತು ಕೊಡಬೇಕು.
ಒಬ್ಬರು ಸದಸ್ಯರಾಗಿ ಉಪಾಧ್ಯಕ್ಷ ನೀವು ಮಾಡಿರುವಂತಹ ಕೊಡುಗೆಗಳನ್ನ ಮೆಲುಕು ಹಾಕಿದ್ರೆ ಹೇಗನ್ಸುತ್ತೆ?
ಹಳ್ಳಿ ಪ್ರದೇಶಗಳಲ್ಲಿ ರಸ್ತೆ ವ್ಯವಸ್ಥೆ ಇರ್ಬೋದು, ಕುಡಿ ನೀರಿನ ವ್ಯವಸ್ಥೆ ಇರ್ಬೋದು, ಈ ತರದಲ್ಲಿ ತುಂಬಾ ಕಾಮಗಾರಿಗಳನ್ನು ಮಾಡಿಸ್ಕೊಟ್ಟಿದ್ದೇವೆ. ಜನ ವಿಶ್ವಾಸ ಇಟ್ಟಿದ್ದಾರೆ, ಈಗಲೂ ಕೂಡ ಆ ವಿಶ್ವಾಸ ಜನಗಳು ಹೇಳ್ತಾ ಇರ್ತಾರೆ.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಕೊಪ್ಪ ತಾಲೂಕು ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರು, ಹಾಗೆಯೇ ಏನು Koppa P C L D ಬ್ಯಾಂಕಿನ ಮಾಜಿ ನಿರ್ದೇಶಕರು, ಹಾಗೆಯೇ ಕಳೆದ ಒಂದು ವಾರದ ಹಿಂದಷ್ಟೇ ಏನು ಹಾಲ್ಮುತ್ತೂರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆಯಲ್ಲಿ ರೋಚಕವಾದ ಗೆಲುವನ್ನು ಸಾಧಿಸಿ ನಿರ್ದೇಶಕರಾಗಿ, ನಂತರ ಈಗೇನು ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಶ್ರೀಯುತ ಬಂಡಿಗಡಿಯ ಏನು ಸಂತೋಷ್ ಎಂ ಪಿ ಅವರು ನಮ್ಮ ಜೊತೆ ಇದ್ದಾರೆ. ಸಂತೋಷ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ, ಚೆನ್ನಾಗಿದೆ,
ಸರ್, ಹೇಗಿದ್ದೀರಾ? ಸಂತೋಷ್ ಅವರೇ, ಮೊದಲನೇದಾಗಿ ಏನು ಹಾಲ್ಮುತ್ತೂರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಮೊದಲ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೀರಾ. ಮೊದಲ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತದ್ದು ಹೇಗನ್ಸ್ತಾ ಇದೆ?
ತುಂಬಾ ಖುಷಿ ಅನಿಸ್ತಾ ಇದೆ. ಆ ಸೊಸೈಟಿಯ ಎಲ್ಲ ಷೇರುದಾರರಿಗೆ ನಾನು ಪ್ರಥಮವಾಗಿ ನನ್ನ ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅವರು ನನ್ನನ್ನು ಆಯ್ಕೆ ಮಾಡಿದ್ರಿಂದ ನಾನು ಅಧ್ಯಕ್ಷ ಆಗಲಿಕ್ಕೆ ಅನುಕೂಲ ಆಯಿತು. ಹಾಗೆ ನಮ್ಮ ಟೀಮ್ಗೆ ಸಹಕಾರ ಮಾಡಿದಂಥ ಎಲ್ಲ ಮತದಾರರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಸಂತೋಷ್ ಅವರೇ, ಮೊದಲ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾದ ಸಂದರ್ಭದಲ್ಲಿ ನೀವು ಕೂಡ ಬಿಜೆಪಿ ಅತ್ಯಂತ ಹಿರಿಯ ನಾಯಕರಾಗಿರುವಂತದ್ದು ಇವ ನಮ್ಮ ಕೊಪ್ಪ ತಾಲೂಕಿನಲ್ಲಿ. ಅದರ ಜೊತೆ ನಿಮಗೇನು ಆ ಮೊದಲ ಬಾರಿ ನಿರ್ದೇಶಕ ಆಯ್ಕೆ ಸಂದರ್ಭದಲ್ಲಿ ಅಧ್ಯಕ್ಷ ಸ್ಥಾನವನ್ನ ನೀಡಿರುವಂತದ್ದು, ನಿಮ್ಮ ಗೆದ್ದಿರುವಂತಹ ಏಳು ಸರ್ವ ಸದಸ್ಯರು ಕೂಡ ಒಪ್ಪಿ ಸಂತೋಷ್ ಅವರ ಅಧ್ಯಕ್ಷರಾಗಬೇಕಂತ ಹೇಳಿ ನಿಮ್ಮನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಹೇಗೆ ಅನ್ಸ್ತಾ ಇದೆ ಮೊದಲ ಬಾರಿ ನಿರ್ದೇಶಕರಾದಾಗ್ಲೇ ಅಧ್ಯಕ್ಷರಾಗಂತ ಮಹತ್ವ ಜವಾಬ್ದಾರಿ ಸಿಕ್ಕಿರುವಂತದ್ದು ಹೇಗೆ ಅನ್ಸ್ತಾ ಇದೆ?
ಮಹತ್ವದ ಜವಾಬ್ದಾರಿ ಕೊಟ್ಟಿದ್ದಾರೆ, ಅದನ್ನು ನಿಭಾಯಿಸ್ಕೊಂಡು ಹೋಗುವಂಥ ಜವಾಬ್ದಾರಿ ನನ್ನ ಮೇಲಿದೆ. ನಾವು ಏಳು ಜನ ಸದಸ್ಯರನ್ನು ಸೇರಿ, ಏಳು ಜನ ಅಲ್ಲ, ನಮ್ಮ ಸೊಸೈಟಿಯಲ್ಲಿ ಗೆದ್ದಿರೋದು ಹನ್ನೊಂದು ಜನ, ಹನ್ನೆರಡು ಜನದ ಇತ್ತು, ಅದರಲ್ಲಿ ಒಂದು ಜನ ಕಾಂಪೀಟ್ ಮಾಡಿಲ್ಲ. ಹನ್ನೊಂದು ಜನ ಸದಸ್ಯರಿದ್ದರು. ಅವ್ರನ್ನೆಲ್ಲರನ್ನೂ ಒಗ್ಗೂಡಿಸ್ಕೊಂಡು ಅವರ ವಿಶ್ವಾಸಕ್ಕೆ ತಗೊಂಡು ನಾವು ಮುಂದಿನ ದಿನಗಳಲ್ಲಿ ನಮ್ಮ ಸೊಸೈಟಿಗಳನ್ನು ಸೊಸೈಟಿಯನ್ನು ಉನ್ನತ ಮಟ್ಟದಲ್ಲಿ ನಡ್ಸ್ಕೊಂಡು ಹೋಗ್ಬೇಕನ್ನುವ ನಮ್ಮ ಒಂದು ಉದ್ದೇಶ ಇದೆ, ನಮ್ಮ ಎಲ್ಲ ಟೀಮಿನ ಒಂದು ಉದ್ದೇಶ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈಗ ನಿಮ್ಮದೇ ಬೋರ್ಡ್ ಬಂದಿರುವಂತದ್ದು ಹೇಗೆ ಅನ್ಸ್ತಾ ಇದೆ? ಒಟ್ಟು ಹನ್ನೊಂದು ಸ್ಥಾನದಲ್ಲಿ ಏಳು ನಿಮ್ಮ ಬಿಜೆಪಿ ಬೆಂಬಲಿತ ಸದಸ್ಯರು ಗೆದ್ದಿರುವಂತದ್ದು, ನಾಲ್ಕು ಕಾಂಗ್ರೆಸ್ ಬೆಂಬಲಿತ ಸದಸ್ಯರು ಗೆದ್ದಿರುವಂತದ್ದು ಹೇಗೆ ಅನ್ಸ್ತಾ ಇದೆ ನಿಮಗೆ?
ನಮ್ಗೆ ತುಂಬಾ ಖುಷಿ ಅನಿಸ್ತಿದೆ. ಯಾಕೆಂತಂದ್ರೆ ಅದರಲ್ಲಿ ಎಲ್ಲರೂ ಯುವಕರು ಇದ್ದೀವಿ. ಅದರಲ್ಲಿ ಎರಡು ಬಾರಿ ಸದಸ್ಯರಾಗಂತ ಎಚ್ ಕೆ ದಿನೇಶ್ವರ್ ಇದ್ದಾರೆ, ಎರಡು ಮೂರು ಬಾರಿ ಸದಸ್ಯರಾಗಿರ್ತಕ್ಕಂಥ ಸುರೇಶ್ ಅವರು ಇದ್ದಾರೆ, ಮತ್ತೆ ಹೊನ್ಗಾರ್ ರಾಘಣ್ಣ ಅಂತ ಹಿರಿಯರು ಇದ್ದಾರೆ. ಅವರು ಈ ಸಹಕಾರ ಇದರ ಬಗ್ಗೆ ಸ್ವಲ್ಪ ತಿಳ್ಕೊಂಡವ್ರು ಇದ್ದಾರೆ. ಟೋಟಲ್ ಒಟ್ಟಾರೆಯಾಗಿ ನಮ್ಮ ಟೀಮು ತುಂಬಾ ಬಲವಾಗಿದೆ. ನಾವು ಯಾವುದೇ ಸಮಸ್ಯೆ ಬಂದರೆ ಎದುರಿಸುವಂತ ಶಕ್ತಿಯನ್ನು ಉಳ್ಳವರಾಗಿದ್ದೇವೆ ಅಂತಕ್ಕಂಥ ವಿಷಯ ತಮ್ಮಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸಂತೋಷ್ ಅವರೇ, ಈಗ ನೀವು ಮೊದಲ ಬಾರಿಗೆ ಏನು ಸಹಕಾರಿ ಕ್ಷೇತ್ರ ಚುನಾವಣೆಗೆ ನೀವು ಸ್ಪರ್ಧೆ ಮಾಡಿರುವಂಥದ್ದು. ಹಿಂದೆ ಬೇರೆ ಬೇರೆ ಚುನಾವಣೆಗೆ ಸ್ಪರ್ಧೆ ಮಾಡಿ, ಅಂದ್ರೆ ಹಾಲ್ಮುತ್ತೂರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಮೊದಲ ಬಾರಿ ಚುನಾವಣೆಯನ್ನು ಸ್ಪರ್ಧೆ ಮಾಡಿದ್ರಿ. ಅದು ನಿಮ್ದೇ ಆದ ಹೊಸವಾದ ಟೀಮನ್ನು ಕಟ್ಕೊಳ್ತೀರಾ, ಬಿಜೆಪಿ ಹಾಗೂ ಜೆ ಡಿ ಎಸ್ ಬೆಂಬಲಿತ ಸದಸ್ಯರು ಒಟ್ಟಾಗಿ ಒಂದು ಟೀಮ್ನ ಮಾಡ್ಕೊಳ್ತೀರಾ. ಹೇಗಿತ್ತು ಈ ಒಂದು ಚುನಾವಣೆ ಎದುರಿಸಿದ ಸಂದರ್ಭ ಸಂದರ್ಭ ಆಗಿರ್ಬೋದು, ಕ್ಯಾನ್ವಾಸ್ಗೆ ಒಟ್ಟಿಗೆ ಹೋದ ವಿಚಾರ ಆಗಿರ್ಬೋದು, ಅಂದ್ರೆ ಹಿರಿಯರು ಕಿರಿಯರು ಒಂದು ನಾಲ್ಕು ಬಾರಿ ಐದು ಬಾರಿ ಗೆದ್ದವರು ಇದ್ರು, ಎರಡು ಬಾರಿ ಗೆದ್ದವರು ಇದ್ರಾಗೆ ಹೊಸ ಮುಖಗಳು ಕೂಡ ಇತ್ತು. ಒಂದು ಸಮ್ಮಿಶ್ರಣವಾದ ಒಂದು ವಾತಾವರಣ, ಅಂದ್ರೆ ಎಲ್ಲರೂ ಹಿರಿಯರು ಕಿರಿಯರು ಒಳಗೊಂಡು ಸೀನಿಯರ್ಸ್ ಜೂನಿಯರ್ಸ್ ಅನ್ನುವ ಎಲ್ಲರನ್ನೂ ಒಳಗೊಂಡಂತ ಒಂದು ಚುನಾವಣೆ ಹೇಗಿತ್ತು? ಒಂದು ಕ್ಯಾನ್ವಾಸ್ ಸಂದರ್ಭ ಆಗಿರ್ಬೋದು, ಚುನಾವಣಾ ಪ್ರಚಾರ ಯಾವ ರೀತಿಯಾಗಿ ನಡೆಯಿತು?
ಕ್ಯಾನ್ವಾಸು ತುಂಬಾ ಚೆನ್ನಾಗಿ ನಡೀತು. ಟೋಟಲಿ ಹೇಳ್ಬೇಕು ಅಂತಂದ್ರೆ ಹಿರಿಯರಿದ್ರು ಕೂಡ ನಮ್ಗೆ ತುಂಬಾ ಒಂದು ಅವಕಾಶನ ಕೊಟ್ಟು ಮುಂದೆ ಕಳಿಸಿದ್ರು. ಅಲ್ಲಿ ಜನಗಳು ಆಯ್ಕೆ ಮಾಡ್ಬೇಕಾದ್ರೂ ಕೂಡ ಒಳ್ಳೆ ರೀತಿಯಲ್ಲಿ ಆಯ್ಕೆ ಮಾಡಿದ್ದಾರೆ. ಇವರ ಟೀಮ್ ಬರಬೇಕು, ಇವರೆಲ್ಲರೂ ಬರಬೇಕು, ಇವರು ನಮ್ಗೆ ಇವರಿಂದ ನಮ್ಗೆ ಒಳ್ಳೆ ಫಲವನ್ನು ನಿರೀಕ್ಷಿಸ್ತಾರೆ. ಅವರ ಇಟ್ಟಿರುವಂಥ ನಂಬಿಕೆ ವಿಶ್ವಾಸಕ್ಕೆ ಚ್ಯುತಿ ಬಾರದ ರೀತಿಯಲ್ಲಿ ನಾವು ಸೊಸೈಟಿಯಲ್ಲಿ ಆಡಳಿತವನ್ನು ಮಾಡ್ಕೊಂಡು ಹೋಗ್ತೀವಿ. ಜೊತೆಗೆ ನಮ್ಮನ್ನು ಬೆಂಬಲಿಸಿದಂತ ತುಂಬಾ ಜನ ಇದ್ದಾರೆ, ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಬೆಂಬಲಿಸಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನಿಮ್ಮ ಮೂಲಕ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ ಇಷ್ಟಪಡ್ತೇನೆ. ಆ, ನಮ್ಮ ಟೀಮಲ್ಲಿ ಎಲ್ಲರೂ ಬರ್ತಾ ಇದ್ರು. ಮತ್ತೆ ನಮ್ಮ ಮಡಬಳ್ಳಿ ಕಿರಣ್ ಅವರು, ನಾವು ಆರು ಗಂಟೆಗೆ ರೆಡಿ ಆದ್ರೂ ಅವರು ಏಳು ಗಂಟೆಗೆ ನಾನು ಹೋಗ್ತಿದ್ದೆ, ಆರು ಗಂಟೆಗೆ ಅವ್ನು ಬಂದು ಹಾಲು ಮೂತ್ರಲ್ಲಿ ಕಾಯ್ತಾ ಇರ್ತಿದ್ದೆ ನನಗೆ ಮತ್ತೆ ನಮ್ಮ ಕಾರಂಗಿ ರಾಜೇಶ್ ಅವರಿಗೆ, ನಮ್ಮ ಸುರೇಶ್ ಅವರು ಎಷ್ಟೊತ್ತಿಗೆ ನಮ್ಮ ಜೊತೆಗೆ ಬಂದು ಕ್ಯಾನ್ವಾಸ್ ಮಾಡ್ಲಿಕ್ಕೆ ಎಲ್ಲ ಏರಿಯಾ, ನನಗೇನು ಏರಿಯಾನು ಹೊಸ್ತೇನಲ್ಲ, ಪರಿಚಯ ಇತ್ತು. ಆದ್ರೂ ಕೂಡ ನನ್ ಗ್ಯಾಪ್ ಆಗಿತ್ತು, ಸುಮಾರು ಒಂದು ಇಪ್ಪತ್ತು ವರ್ಷ ಗ್ಯಾಪ್ ಆಗಿತ್ತು. ಆ ಗ್ಯಾಪ್ ಅಲ್ಲಿ ಕೂಡ ಜನ ಯಾರು ನನ್ನ ಮರ್ತ್ ಬಿಟ್ಟಿರ್ಲಿಲ್ಲ. ಮತ್ತೆ ಹೋಗಿ ಅಪ್ರೋಚ್ ಮಾಡಿದ್ವಿ, ಎಲ್ಲರೂ ಕೂಡ ತುಂಬಾ ಖುಷಿ ಪಟ್ಟು ನಿಮ್ಮ ಹತ್ರ ನಿಲ್ಬೇಕು ಅಂತ ಹೇಳಿ ಆಶೀರ್ವಾದ ಮಾಡಿ ಆಶೀರ್ವಾದ ಮಾಡಿದ್ದಾರೆ. ತುಂಬಾ ಚೆನ್ನಾಗಾಯ್ತು ಎಲೆಕ್ಷನ್. ಕ್ಯಾಂಪೇನ್ ಕೂಡ ತುಂಬಾ ಚೆನ್ನಾಗಾಯ್ತು. ಸುರೇಶ್ ಅವರು ಈ ಕಡೆಯಿಂದ ಬರ್ತಿದ್ರು, ಈ ಕಡೆ ರಾಜೇಶ್ ಅವರು ಬರ್ತಿದ್ರು, ಆ ಕಡೆಯಿಂದ ಹೊನಗಾರ್ ರಾಘಣ್ಣವ್ರು ಬರ್ತಿದ್ರು. ಮತ್ತೆ ನಮ್ಮ ಇಲ್ಲಿ ಶಾಲಿನಿ ಅಂತೇಳಿ ಅವರು ಪಾಪ ಸ್ಕೂಲಿಗೆ ಹೋಗ್ತಿದ್ರು, ಆದ್ರೂ ಸ್ಕೂಲ್ ಬಿಟ್ಟು ಬಂದು ನಮ್ಮ ಜೊತೆ ಜಾಯ್ನ್ ಆಗ್ತಾ ಇದ್ರು. ಶಾಲಿನಿ ಅವರು ಬಂದು ಜಾಯ್ನ್ ಆಗ್ತಿದ್ರು. ಜೊತೆಗೆ ಎಲ್ಲರೂ ಕೂಡ ನಮ್ಗೆ ಸಾಕಷ್ಟು ರೀತಿಯಲ್ಲಿ ಸಹಕಾರವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಅವ್ರು ಸಹಕಾರ ಕೊಟ್ಟಿದ್ದಕ್ಕೆ, ಅವ್ರು ವಿಶ್ವಾಸ ಇಟ್ಟಿದ್ದಕ್ಕೆ ನಾವು ಎಲ್ಲೂ ಕೂಡ ಅವರಿಗೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ನಾವು ಸೊಸೈಟಿಗಳನ್ನು ನಡೆಸ್ಕೊಂಡು ಹೋಗ್ತೀವಿ. ಒಳ್ಳೆ ರೀತಿಯಲ್ಲಿ ನಡೆಸಬೇಕು ಅಂತೇಳಿ ನಮ್ಮ ಇರುವಂಥ ಎಲ್ಲ ಸದಸ್ಯರಲ್ಲೂ ಒಮ್ಮತ ಅಭಿಪ್ರಾಯ ಇದೆ, ಅದರಲ್ಲಿ ಯಾವುದೇ ಇದಿಲ್ಲ.
ಸಂತೋಷ್ ಅವರೇ, ಈಗ ನೀವು ಮೊದಲ ಬಾರಿ ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಮೊದಲ ಬಾರಿ ಅಧ್ಯಕ್ಷರಾಗಿರುವಂತದ್ದು, ಇಂಥ ನಿಮ್ಮ ಮೇಲೆ ಕೂಡ ಹಲವಾರು ನಿರೀಕ್ಷೆಗಳಿರುತ್ತೆ. ಅದು ಸಂತೋಷ್ ಅವರ ಅತ್ಯಂತ ಹಿರಿಯ ನಾಯಕರು, ಅವರಿಗೆ ಅನುಭವವಿದೆ. ಅವರ ಅವಧಿಯಲ್ಲಿ ಏನಾದ್ರೂ ನಿರೀಕ್ಷೆಯನ್ನ ನಿಮ್ಮ ಷೇರುದಾರರಾಗಿರ್ಬೋದು, ರೈತರಿಂದ ಸಾರ್ವಜನಿಕರು ಖಂಡಿತ ಎಕ್ಸ್ಪೆಕ್ಟ್ ಮಾಡೇ ಮಾಡ್ತಾರೆ. ಅಂತ ಸಂದರ್ಭ ಇಲ್ಲಿ ಏನು ಏನ್ ನಿರೀಕ್ಷೆ ಇಟ್ಕೊಬೋದು ಈಗ ಆ ಸಂತೋಷ್ ಅವರಿಂದ ಹಾಲ್ಮುತ್ತೂರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಭಿವೃದ್ಧಿಯ ನಿಟ್ಟಿನಲ್ಲಿ ಏನ್ ನಿರೀಕ್ಷೆ ಇಟ್ಕೊಬೋದು ನಿಮ್ಮಿಂದ?
ನಾವು ಉತ್ತಮ ರೀತಿ ಆಡಳಿತ ನಡೆಸಬೇಕು ಅಂತ ಇದ್ದೇವೆ. ಬಟ್ ಅಲ್ಲಿ ವಾತಾವರಣ ಹೇಗಿದೆ ಅಂತ ಹೇಳಿ ಇನ್ನು ನಾವು ಅದನ್ನು ತಿಳ್ಕೊಂಡಿಲ್ಲ. ನಮ್ಮ ಕೈಯಲಾದ ಪ್ರಾಮಾಣಿಕ ಪ್ರಯತ್ನ ಮಾಡಿ ಅಲ್ಲಿಯ ವ್ಯವಸ್ಥೆಗಳ ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿಪಡಿಸುವ ಯಾವ ವ್ಯವಸ್ಥೆಗಳು ಬೇಕೋ ಅದನ್ನು ಮಾಡ್ಲಿಕ್ಕೆ ನಾವು ರೆಡಿ ಇದ್ದೇವೆ. ಈಗ ಅಲ್ಲಿ ಒಳ್ಳೆ ರೀತಿಯಲ್ಲಿ ಬಿಲ್ಡಿಂಗ್ ಆಗಿದೆ. ಜೊತೆಯಲ್ಲಿ ಸಾಲ ಈಗಾಗಲೇ ನನಗೆ ಹತ್ತಾರು ಫೋನ್ ಕರೆಗಳು ಬರ್ತಾ ಇದ್ದಾವೆ, ನಮ್ಗೆ ಹೆಚ್ಚುವರಿ ಸಾಲ ಕೊಡಿಸಿ ಅಥವಾ ನಮ್ಗೆ ಸಾಲ ಕೊಡಿಸಿ ಈ ಥರದ ಕರೆಗಳು ಬರ್ತಾ ಇದ್ದಾವೆ. ಅಲ್ಲಿಯ ಫಂಡ್ಸ್ ಯಾವ ಥರ ಇರುತ್ತೆ ನೋಡಿಕೊಂಡು ಅಲ್ಲಿ ಅನುಗುಣವಾಗಿ ನಾವು ಅವರಿಗೆ ಇದು ಮಾಡ್ತೀವಿ. ಯಾಕಂತಂದ್ರೆ ಇದೊಂದು ಸರ್ಕಾರದ ಸುತ್ತೋಲೆ ಪ್ರಕಾರ ನಾನು ನಡ್ಕೊಂಡು ಹೋಗ್ಬೇಕು ಬಿಟ್ಟರೆ ನಮ್ಮ ಮನಸ್ಸಿಚ್ಛೆ ನಡ್ಕೊಂಡು ಹೋಗುವಂಥದ್ದಲ್ಲ. ಆ ಉದ್ದೇಶದಿಂದ ನಾನು ಅಲ್ಲಿಯ ಸ್ಥಿತಿಗತಿಗಳನ್ನು ತಿಳ್ಕೊಂಡು ಅಲ್ಲಿ ಬಂದಿರುವಂಥ ಏನು ಅಮೌಂಟ್ ರಿಲೀಸ್ ಆಗಿರುತ್ತೋ ಆ ಅಮೌಂಟಲ್ಲಿ ಹೇಗೆ ಹೇಗೆ ಮಾಡಬೇಕು ಅಂತ ನಮ್ಮ ಎಲ್ಲ ಸದಸ್ಯರುಗಳನ್ನು ಕೂರಿಸ್ಕೊಂಡು, ನಾನು ಅಧ್ಯಕ್ಷನಾಗಿದ್ದೇನೆ, ಎಲ್ಲರಿಗೂ ಒಂದೇ ಥರದ ಹಕ್ಕಿರುತ್ತೆ, ಅಧ್ಯಕ್ಷ ಅಷ್ಟೇನೆ ಬಿಟ್ಟರೆ ಎಲ್ಲರಿಗೂ ಇರುತ್ತೆ. ಎಲ್ಲರನ್ನು ಕೂರಿಸ್ಕೊಂಡು ಅವರ ಮಾ ಮಾತುಗಳನ್ನು ಕೇಳಿಸ್ಕೊಂಡು ಯಾವ ರೀತಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾವು ಕ್ರಮ ಕೈಕೊಂಡು ಮಾಡ್ತೀವಿ. ಒಳ್ಳೆಯ ಉದ್ದೇಶದಿಂದ ನಾವು ನಡ್ಸ್ಕೊಂಡು ಹೋಗ್ತೀವಿ. ಒಳ್ಳೆ ರೀತಿಯಲ್ಲಿ ಮಾಡಬೇಕು ಅಂತೇಳಿ ಎಲ್ಲರ ಭಾವನೆಯಲ್ಲೂ ಇದೆ. ನಮ್ಮ ಈ ಏಳು ಜನ ಸದಸ್ಯರು ಇದ್ದಾರೆ ಮತ್ತು ನಾಲ್ಕು ಜನ ಇರುವಂಥ ಸದಸ್ಯರಲ್ಲೂ ಕೂಡ ಅದೇ ಭಾವನೆ ಇದೆ ಅಂತ ಅಂದ್ಕೊಂಡಿದ್ದೀನಿ. ಆ ರೀತಿಯಲ್ಲಿ ನಾವು ಮಾಡ್ಕೊಂಡು ಹೋಗ್ತೀವಿ.
ಸಂತೋಷ್ ಅವರೇ, ಈ ಹಿಂದೆ ನೀವು ಏನು ಸಹಕಾರಿ ಕ್ಷೇತ್ರ ಚುನಾವಣೆಗೆ ಸ್ಪರ್ಧೆ ಮಾಡುವ ಮೊದಲೇ ನೀವು ಈ ಹಿಂದೆ ಏನು ಕೊಪ್ಪದ ತಾಲೂಕು ಪಂಚಾಯಿತಿಯ ಉಪಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ರಿ.
ಹೌದು,
ಈ ಏನು ಬಂಡಿಗಡಿ ಮತ್ತು ಚಾವಲ್ಮನೆ ಭಾಗದಿಂದ ನೀವು ಸದಸ್ಯರಾಗಿ ಆಯ್ಕೆಯಾಗಿ ನಂತರ ಎರಡು ಎರಡೂವರೆ ವರ್ಷಗಳ ಕಾಲ ಉಪಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ರಿ.
ಚಲ್ಮನಿ
ಆ ಸಂದರ್ಭ ಹೇಗಿತ್ತು? ಉಪಾಧ್ಯಕ್ಷರಾಗಿ ಒಬ್ರು ಸದಸ್ಯರಾಗಿ ಉಪಾಧ್ಯಕ್ಷ ನೀವು ಮಾಡಿರುವಂತಹ ಕೊಡುಗೆಗಳನ್ನ ಮೆಲುಕು ಹಾಕಿದ್ರೆ ಹೇಗನ್ಸುತ್ತೆ?
ತುಂಬಾ ಇದಾವೆ, ಅವನೀಗ ಹೇಳಲಿಕ್ಕೆ ಆಗಲ್ಲ. ಅವಾಗ ನಮ್ಮ ಸರ್ಕಾರ ಇತ್ತು, ಜುರಾಜಣ್ಣವರು ಮಿನಿಸ್ಟರ್ ಆಗಿದ್ರು. ಆ ಸಂದರ್ಭದಲ್ಲಿ ಅನೇಕ ಊರಿನ ಊರಿಗೆ ಅನುಕೂಲ ಆಗುವಂಥ ಕೆಲವು ಕಾರ್ಯಕ್ರಮಗಳನ್ನು ನಾನು ಮಾಡಿದ್ದೀನಿ. ಅವು ಈಗಾಗಲೇ ಸುಮಾರು ವರ್ಷ ಆಯಿತು, ಅವನೀಗ ಹೇಳ್ತಾ ಹೋದ್ರೆ ಸರಿ ಹೋಗಲ್ಲ. ತುಂಬಾ ಕೆಲಸಗಳು ನಮ್ಮ ಜನಗಳಿಗೆ ಅನುಕೂಲ ಆಗುವಂಥ ಬಾವಿ ಇರ್ಬೋದು, ರಸ್ತೆ ಇರ್ಬೋದು, ಈ ಥರದ ಅನೇಕ ಯೋಜನೆಗಳನ್ನು ನಾವು ನಮ್ಮ ಸಚಿವರ ಮೂಲಕ.
ನಿಮ್ಮ ಒಂದು ತಾಲೂಕು ಪಂಚಾಯತಿ ಸದಸ್ಯರಾಗಿ ಉಪಾಧ್ಯಕ್ಷರಾಗಿ ನೀವು ಮಾಡಿರುವಂತಹ ಸಾಧನೆಗಳು ಕೊಡುಗೆಗಳು ಈಗಲೂ ಕೂಡ ತೃಪ್ತಿ ಇದೆಯಾ ನಿಮ್ಗೆ?
ಖಂಡಿತ ಇದೆ, ಖಂಡಿತ ಇದೆ. ಇಲ್ಲಿ ಹೇಳ್ಬೇಕು ಅಂತಂದ್ರೆ ಕಾಗಿನಗೊಳ್ಳಿ ರಸ್ತೆ ಇತ್ತು, ಇದು ಸ್ವಲ್ಪ ಪ್ರಾಬ್ಲಮ್ ಇತ್ತು ರೋಡಿಂದು. ಆ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಪಂಚಾಯತಿ ರಾಮಸ್ವಾಮಿ ಅವರಿದ್ರು, ತಾಲೂಕ್ ಪಂಚಾಯತಿ ಸದಸ್ಯನಾಗಿ ನಾನಿದ್ದೆ, ಎಮ್ ಎಲ್ ಎರಾಗಿ ಇವರು ನಮ್ಮ ಜೀವರಾಜಣ್ಣವರು ಇದ್ರು. ಆ ಟೈಮಲ್ಲಿ ಮಿನಿಸ್ಟರ್ ಇದ್ರು ಅವರು. ಅದೊಂದು ತುಂಬಾ ಪ್ರಾಬ್ಲಮ್ ಇದ್ದ ಏರಿಯಾ ಅದು, ರೋ ರಸ್ತೆಗೆ ಸಮಸ್ಯೆ ಇತ್ತು. ಅದನ್ನ ಕ್ಲಿಯರ್ ಎಲ್ಲ ಮಾಡಿಸಿ, ಸರ್ವೆನ್ ಕರೆಸಿ, ಅವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಪಿನಿಯನ್ ಇರಲ್ಲ ಅದನ್ನೆಲ್ಲ ಕೊಡಿಸಿ ನಮ್ಮ ದಿನೇಶ್ ಅವರು ತುಂಬಾ ಹೆಲ್ಪ್ ಮಾಡಿದ್ರು ಆ ವಿಷಯದಲ್ಲಿ. ಅವಾಗ ಅವರು ನನ್ನನ್ನು ಚುನಾವಣೆ ನಿಲ್ಲಿಸ್ಲಿಕ್ಕೆ ಅವರು ನನಗೆ ಇದನ್ನ ಮಾಡಿದ್ರು, ನಿಲ್ಲೇಬೇಕು ಹಾಗೆ ಅಂತ ನಿಲ್ಸಿದ್ರು ನನ್ನ ಆ ಟೈಮಲ್ಲಿ. ಅವರು ಕೂಡ ನಮ್ಮ ಜೊತೆಗಿದ್ರು. ನಾವೆಲ್ಲ ಸೇರ್ಬಿಟ್ಟು ನಮ್ಮ ಊರಿನ ಆ ರಸ್ತೆಯ ಅನ್ನೋ ಒಂದು ಆ ವಿಷಯ ಬಂದಾಗ ನಾವೆಲ್ಲರೂ ಒಟ್ಟಿಗಾಗಿ ಗ್ರಾಮ ಪಂಚಾಯತಿ ರಮೇಶ್ ಅವರು ಅಂತ ಇದ್ರು, ಅವರು ಎಲ್ಲ ಸೇರ್ಬಿಟ್ಟು ಆ ರಸ್ತೆಯನ್ನು ಒಂದು ಕ್ಲಿಯರ್ ಮಾಡಿಸ್ಕೊಟ್ವಿ. ಈಗ ಒಳ್ಳೆ ರೋಡ್ ಆಗಿದೆ. ಆ ರೋಡ್ ಸಂಪರ್ಕ ರಸ್ತೆ ತೀರ್ಥಹಳ್ಳಿ ಹೋಗುತ್ತೆ ಅದೀಗ.
ಎಸ್,
ತೀರ್ಥಹಳ್ಳಿ ಅಲ್ಲಿ ಕುಡ್ನಲ್ಲಿ ಹತ್ರ ಹೋಗಿ ಜಾಯಿನ್ ಆಗುತ್ತೆ. ಅಲ್ಲಿಂದ ಕುಡ್ನಲ್ಲಿ ಸೇತುವೆ ಮುಖಾಂತರ ಬಸವನಿಗೆ ಹೋಗುತ್ತೆ. ಆ ರಸ್ತೆದೊಂದು ಬ ದೊಡ್ಡ ಸಮಸ್ಯೆ ಇತ್ತು, ಅದನ್ನು ಕ್ಲಿಯರ್ ಮಾಡಿದ್ವಿ. ಬೇರೆ ಬೇರೆ ಹಳ್ಳಿ ಪ್ರದೇಶಗಳಲ್ಲಿ ರಸ್ತೆ ವ್ಯವಸ್ಥೆ ಇರ್ಬೋದು, ಕುಡಿ ನೀರಿನ ವ್ಯವಸ್ಥೆ ಇರ್ಬೋದು, ಈ ಥರದಲ್ಲಿ ತುಂಬ ಕಾಮಗಾರಿಗಳನ್ನು ಮಾಡಿಸ್ಕೊಟ್ಟಿದ್ದೀವಿ. ಜನ ವಿಶ್ವಾಸ ಇಟ್ಟಿದ್ದಾರೆ. ಈಗಲೂ ಕೂಡ ಆ ವಿಶ್ವಾಸ ಜನಗಳು ಹೇಳ್ತಾ ಇರ್ತಾರೆ. ಎರಡು ಪಂಚಾಯತಿ ಆಗಿದ್ರಿಂದ ಚಾವಲ್ ಮನೆಯಲ್ಲೂ ಕೂಡ ನಾವು ಕೆಲವಷ್ಟು ಅಭಿವೃದ್ಧಿಗಳನ್ನು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಗೆ ಅವಕಾಶ ಸಿಗ್ತಾರೆ, ನಾವು ಅಭಿವೃದ್ಧಿ ಕಡೆ ಖಂಡಿತವಾಗಿ ಗಮನ ಹರಿಸ್ತೀವಿ. ಜನ ವಿಶ್ವಾಸ ಇಟ್ಟಿದ್ದಾರೆ, ಆ ವಿಶ್ವಾಸಕ್ಕೆ ಎಲ್ಲಿ ಚ್ಯುತಿ ಬಾರದ ರೀತಿಯಲ್ಲಿ ನಾನು ನಡ್ಕೊಡ್ತೀನಿ ಮುಂದಿನ ದಿನಗಳಲ್ಲಿ.
ಸಂತೋಷ್ ಅವರೇ, ಈಗ ಜೊತೆಗೆ ಒಂದು ಕಡೆ ಏನು ಸಹಕಾರಿ ಕ್ಷೇತ್ರ ಏನು ಹಾಲ್ಮುತ್ತೂರಿನ ಸೊಸೈಟಿ ಅಧ್ಯಕ್ಷರಾಗಿರುವಂಥದ್ದು, ಇನ್ನೊಂದು ಕಡೆಯಲ್ಲಿ ನೀವು ಹಿಂದೆ ತಾಲೂಕು ಪಂಚಾಯಿತಿಯ ಉಪಾಧ್ಯಕ್ಷ ಕೂಡ ಎರಡು ಮಹತ್ವ ಜವಾಬ್ದಾರಿ ನಿರ್ವಹಿಸಿದ್ದು. ಇದೇ ಸಂದರ್ಭದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿ ಸರ್ಕಾರ ಬಂದ ಸಂದರ್ಭದಲ್ಲಿ ನಿಮ್ಮ ಕೊಪ್ಪದ ಪಿ ಸಿ ಎಲ್ ಡಿ ಬ್ಯಾಂಕಿಗೆ ನಿಮ್ಮ ನಾಮಿನಿ ನಿರ್ದೇಶಕರಾಗಿ ನಿಮ್ಮನ್ನ ಆಯ್ಕೆ ಮಾಡ್ತಾರೆ. ಆ ಸಂದರ್ಭ ಹೇಗಿತ್ತು? ಒಬ್ಬ ಪಿ ಸಿ ಎಲ್ ಡಿ ಬ್ಯಾಂಕಿನ ನಿರ್ದೇಶಕರಾಗಿ ನೀವು ಮಾಡಿರುವಂತಹ ಕೊಡುಗೆಗಳಾಗಿರ್ಬೋದು, ಆ ಒಂದು ನೆನಪನ್ನ ಮೆಲುಕು ಹಾಕಿದರೆ ಹೇಗನ್ಸುತ್ತೆ?
ಆ ವಿಷಯ ನೆನಪಾಕೋದಾದ್ರೆ ನನಗೆ ಸರ್ಕಾರದಿಂದ ನಾಮಿನಿ ಬಂದಿದೆ ಅಂತೇಳಿ ನಮ್ಮ ರಾಮಸ್ವಾಮಿ ಅವರು ಮತ್ತೆ ನಮ್ಮ ದಿನೇಶ್ ಅವರು, ಕಿರಣ್ ಅವರು ನಿನ್ನ ಆಗು ಅಂತೇಳಿ ನನಗೆ ಸಜೆಷನ್ ಮಾಡಿ ನನಗೆ ಆ ಇದನ್ನು ನನಗೆ ಅವಕಾಶ ಮಾಡಿಕೊಟ್ರು. ನಾನು ಅಲ್ಲ ಹೋದ ಸಂದರ್ಭದಲ್ಲಿ ನಮ್ಮ ಭಾಗದಲ್ಲಿ ತುಂಬ ಲೋನ್ಗಳು ಡಿವ್ ಇದ್ದು, ಹೆಚ್ಚು ಕಡಿಮೆ ಒಂದು ಐವತ್ತು ಲಕ್ಷ ರೂಪಾಯಿ ಹತ್ರ ರೇಂಜಲ್ಲಿ ನಮ್ಮ ಕ ಭಾಗದಲ್ಲಿ ಲೋನ್ಗಳು ಡಿವ್ ಇದ್ದು, ಅವನ್ನೆಲ್ಲ ಅವ್ರ ಮನ ಒಲಿಸಿ ಹೀಗೆ ಕಟ್ಟಿ ನಿಮ್ಗೆ ಅನುಕೂಲ ಆಗುತ್ತೆ, ಹೀಗೆ ಮಾಡಿದ್ರೆ ನಿಮ್ಗೆ ಅನುಕೂಲ ಆಗುತ್ತೆ, ಅಥವಾ ನಿಮ್ಮ ನಮ್ಮಲ್ಲಿ ಪಿ ಸಿ I D ಬ್ಯಾಂಕಲ್ಲಿ ಮಾಡ್ಲಿಕ್ಕೆ ಅವಕಾಶ ಆಗಿಲ್ಲ ಅಂದ್ರೂ ಬೇರೆ ಬ್ಯಾಂಕಲ್ಲಿ ನಿಮ್ಗೆ ಅವಕಾಶ ಸಿಗುತ್ತೆ, ಅಲ್ಲಿ ಕ್ಲಿಯರೆನ್ಸ್ ತಗೊಳ್ಳಿ ಅಂತಂತ ಹೇಳಿ ನಾನು ಸಾಕಷ್ಟು ಆ ಬ್ಯಾಂಕ್ನಲ್ಲಿ ಈ ಭಾಗದ ಸೇರ್ದಾರ್ದು ಕೆಲವು ಲೋನ್ ಬಾಕಿ ಇತ್ತು, ಅದನ್ನೆಲ್ಲದೂ ಕೂಡ ನಾನು ಅಲ್ಲಿ ಕ್ಲಿಯರ್ ಮಾಡಿದ್ದೀನಿ. ಆ ವಿಶ್ವಾಸ ಕೂಡ ಈಗಿರುವ ಬೋರ್ಡ್ನ ಅಧ್ಯಕ್ಷರಿಗೂ ಇದೆ, ಹಿಂದೆ ಅವರೇ ಅಧ್ಯಕ್ಷರಾಗಿದ್ರು, ಈಗಲೂ ಅವರೇ ಇದ್ದಾರೆ. ಹಾಗಾಗಿ ತುಂಬಾ ಚೆನ್ನಾಗಿ ನಾನು ಅಲ್ಲಿ ನಡ್ಕೊಂಡು ಹೋಗಿದ್ದೀನಿ ಅಂತ ನನಗೂ ವಿಶ್ವಾಸ ಇದೆ, ಅಲ್ಲಿ ಇರುವಂತ ಅಧ್ಯಕ್ಷರಿಗೂ ಕೂಡ ವಿಶ್ವಾಸ ಇದೆ ಅಂತ ಹೇಳ್ಬೋದು. ಹೊಸ ಅನುಭವ ಆದ್ರೂ ಕೂಡ ನಾನು ನನ್ನ ಕಾರ್ಯವನ್ನು ಸಂಪೂರ್ಣವಾಗಿ ನಿರ್ವಹಿಸಿದ್ದೇನೆ, ಯಶಸ್ವಿಯಾಗಿ ನಿರ್ವಹಿಸಿದ್ದೇನೆ.
ನಿಮ್ಮ ಕಾರ್ಯವನ್ನು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿ. ಸಂತೋಷ್ ಅವರೇ, ಪ್ರಮುಖವಾಗಿ ಎರಡ್ ಸಾವಿರದ ಹದಿನೆಂಟು ಹಾಗೂ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆ ರಾಜ್ಯ ವಿಧಾನಸಭೆ ಚುನಾವಣೆಯಲ್ಲಿ ಇಲ್ಲಿನ ಏನು ಇಲ್ಲಿನ ಮಾಜಿ ಶಾಸಕರ ಡಿ ಎನ್ ಜೀವರಾಜ್ ಅವರು ಇಲ್ಲಿ ಸ್ಪರ್ಧೆಯನ್ನು ಮಾಡ್ತಾರೆ. ಕೆಲವೇ ಮತಗಳ ಅಂತರದಲ್ಲಿ ಜೀವರಾಜ್ ಅವರು ಸೋಲನ್ನ ಕಾಣ್ತಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯ ಫಲಿತಾಂಶದ ಕುರಿತಾಗಿ ಈಗ ಇನ್ನು ಕೋರ್ಟ್ನಲ್ಲಿ ಈಗ ಕಾನೂನಾತ್ಮಕ ಹೋರಾಟಗಳೀಗ ನಡೀತಾ ಇರುವಂತದ್ದು. ಇನ್ನೇನು ಒಂದೂವರೆ ಎರಡು ತಿಂಗಳಿನಲ್ಲಿ ಫಲಿತ ಏನು ಜಡ್ಜ್ಮೆಂಟ್ ಬರುವ ಸಾಧ್ಯತೆಗಳಿದೆ. ಇದರ ನಡುವೆಯೂ ಕೂಡ ಕಳೆದ ಒಂದು ಏಳು ಏಳು ಏಳುವರೆ ವರ್ಷದ ಅವಧಿಯಲ್ಲಿ ಆ ನೀವೀಗ ಕ್ಷೇತ್ರದಲ್ಲಿ ಯಾವುದೇ ಜವಾಬ್ದಾರಿಗಳಿಲ್ಲ, ಗೌರ್ಮೆಂಟ್ ಇದ್ದ ಸಂದರ್ಭದಲ್ಲಿ ಕಾರ್ಯಕರ್ತರನ್ನ ಮುಖಂಡ ಉಳಿಸ್ಕೊಳ್ಳೋದು ಬೇರೆ ವಿಚಾರ. ಆದ್ರೆ ಶಾಸಕರು ಇಲ್ಲ, ಜೊತೆಗೆ ನಿಮ್ಮ ಒಂದು ಯಾವುದೇ ಆಡಳಿತ ವ್ಯವಸ್ಥೆ ಇಲ್ಲ ಸಂದರ್ಭದಲ್ಲಿ, ಗೌರ್ಮೆಂಟ್ ಇಲ್ಲ ಸಂದರ್ಭದಲ್ಲಿ ಕಾರ್ಯಕರ್ತರನ್ನ ಉಳಿಸ್ಕೊಳ್ಳುವಂಥದ್ದು ತುಂಬಾ ಕಷ್ಟದ ವಾತಾವರಣ. ಎಲ್ಲರೂ ಕಾರ್ಯಕರ್ತರು ಮುಖಂಡರನ್ನ ಸಾರ್ವಜನಿಕ ಬ್ಯಾಲೆನ್ಸ್ ಮಾಡುವಂಥದ್ದು ಕಷ್ಟಕರ ವಾತಾವರಣ. ಯಾವುದೇ ಯಾವುದೇ ಅಧಿಕ ಅಧಿಕಾರಿಗಳ ಹೇಗೆ ನಡೀತಾ ಇದೆ ಇಂತಹ ಸಂದರ್ಭದಲ್ಲಿ ಕೂಡ ನಿಮ್ಮ ಪಕ್ಷ ಸಂಘಟನೆ ಯಾವ ರೀತಿಯಾಗಿ ನಡೀತಾ ಇದೆ?
ನಮ್ಮ ಪಕ್ಷದ ಅಧ್ಯಕ್ಷರು ತುಂಬಾ ಅಚ್ಚುಕಟ್ಟಾಗಿ ಅದನ್ನು ನಿರ್ವಹಿಸ್ತಾ ಇದ್ದಾರೆ. ಎಲ್ಲೂ ಕೂಡ ಗೊಂದಲಗಳನ್ನು ಮಾಡ್ಕೊಂತ ಇಲ್ಲ, ಉತ್ತಮ ರೀತಿಯಲ್ಲಿ ಮಾಡ್ಕೊಂತ ಇದ್ದಾರೆ. ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಪಕ್ಷ ಸಂಘಟನೆ ಚೆನ್ನಾಗಿ ಆಗುತ್ತೆ. ಪಕ್ಷ ಸಂಘಟನೆ ಚೆನ್ನಾಗಿದ್ರೆ ಮಾತ್ರ ಗೆಲ್ಲಿಕ್ಕೆ ಅವಕಾಶ ಬಿಟ್ರೆ, ಇಲ್ಲ ಅಂದ್ರೆ ಇಲ್ಲ. ಹಾಗಾಗಿ ಪಕ್ಷ ಸಂಘಟನೆಗೆ ಜಾಸ್ತಿ ಒತ್ತು ಕೊಡ್ತಾನೂ ಇದ್ದಾರೆ, ಕೊಡ್ಬೇಕು, ಇನ್ನೂ ಜಾಸ್ತಿ ಒತ್ತು ಕೊಡ್ಬೇಕು. ಕೊಟ್ಟಾಗ ನಮ್ಮ ನಮ್ಮ ಭಾಗದಲ್ಲಿ ಯಾವುದೇ ಥರದ ಡಿಫ್ರೆನ್ಸ್ಗಳಿಲ್ಲ ಈ ಭಾಗದಲ್ಲಿ. ಹಿಂದೆನೂ ಕೂಡ ಜೋರಾಜ್ ಅವರು ಸೋ ಗೆದ್ದಾಗ ಸೋತಾಗ್ಲೂ ಕೂಡ ನಮ್ಮಲ್ಲಿ ವೋಟ್ ಜಾಸ್ತಿ ಬಂದಿದೆ. ನಮ್ಮ ಹರಿಹರಪುರ ಹೋಬಳಿ ಏನಿದೆ, ನಮ್ಗೆ ಸ್ವಲ್ಪ ಹರಿಹರಪುರ ಹೋಬಳಿ ಜವಾಬ್ದಾರಿ ಜಾಸ್ತಿ ಇದೆ ಈ ಭಾಗದಲ್ಲಿ. ಎಲ್ಲ ಟೈಮು ನಾವು ಈಗ ಎರಡು ಬಾರಿ ಸೋತ್ರು ಕೂಡ ಅವ್ರು ಈ ಭಾಗದಲ್ಲಿ ವೋಟ್ ಜಾಸ್ತಿ ಬಂದಿದೆ. ಮೊನ್ನೆ ನಡೆದ ಚುನಾವಣೆಯಲ್ಲೂ ಕೂಡ, ಮೊನ್ನೆ ಎಂ ಪಿ ಚುನಾವಣೆಯಲ್ಲಿ ಸಾಕಷ್ಟು ಹೈ ಲೀಡ್ ಬಂದಿದೆ ನಮ್ಮ ಬಂಡಿಗೇಡಿ. ಅಂದ್ರೆ ನಾವು ಜೆ ಡಿ ಎಸ್ ನಾವು ಒಟ್ಟಾಗಿದ್ವಿ, ಹಾಗಾಗಿ ಹೈ ಲೀಡಲ್ಲಿ ಇದೆ. ಹೊಸೂರು ಇದೆ, ಆಲ್ಮುತ್ತೂರು ಇದೆ, ಕಮ್ಮರಡಿ ಹಳ್ಳಿ ಭಾಗದಲ್ಲಿ ಸ್ವಲ್ಪ ಕಡಿಮೆ ಇತ್ತು. ಅದು ಮುಂದಿನ ದಿನಗಳಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಲೋಕಲ್ ಅಲ್ಲಿ ಲೋಕಲ್ ಸದಸ್ಯರಿದ್ರು, ಹಾ ಸಣ್ಣ ಪುಟ್ಟ ಸಮಸ್ಯೆ ಹಳ್ಳಿ ಭಾಗದಲ್ಲಿ.
ಸಣ್ಣ ಪುಟ್ಟ ಸಮಸ್ಯೆಗಳು.
ಅಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು ಲೋಕಲ್ ಆಗಿದ್ರಿಂದ ಅವ್ರು ಸ್ವಲ್ಪ ಎಫರ್ಟ್ ಜಾಸ್ತಿ ಹಾಕಿದ್ರು, ಹಾಗೆ ಸ್ವಲ್ಪ ಇದಾಯಿತು. ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೋದು, ಏನು ತೊಂದರೆ ಇಲ್ಲ. ಮತದಾರರು ನಮ್ಮ ಪರವಾಗಿದ್ದಾರೆ ಅಂತ ಹೇಳ್ಬೋದು.
ಸಂತೋಷ ರೀ. ಆಗ ತಾಲೂಕು ಪಂಚಾಯತಿ ಕುರಿತಾಗಿ ಮಾತಾಡ್ತಾ ನೀವು ಮಾತನಾಡಿದ್ರಿ. ಆ ಏನು ಮುಂದಿನ ದಿನಗಳು ಏನಾದ್ರು ಅವಕಾಶ ಸಿಕ್ಕರೆ ಇನ್ನಷ್ಟು ಸೇವೆಯನ್ನ ಮಾಡುವ ಒಂದು ಆ ಒಂದು ವ್ಯಕ್ತಪಡಿಸಿರುವಂಥದ್ದು. ಅಂದ್ರೆ ಈಗ ಇನ್ನೇನು ಕೆಲವೇ ದಿನಗಳಲ್ಲಿ ಈಗ ಒಂದು ಒಂದೂವರೆ ಎರಡು ತಿಂಗಳ ಈಗ ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಏನಾದ್ರು ತಾಲೂಕು ಪಂಚಾಯತ್ ಅಥವಾ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಸಂತೋಷ್ ಅವರಿಗೆ ಸ್ಪರ್ಧೆ ಮಾಡುವ ಆಸೆ ಆಕಾಂಕ್ಷೆ ಏನಾದ್ರು ಇದೆಯಾ?
ಸ್ಪರ್ಧೆ ಮಾಡುವಂತ ಆಸೆಗಳೇನಿಲ್ಲ. ನಮ್ಮ ಪಾರ್ಟಿಯಿಂದ ಯಾರೇ ನಿಂತ್ರು ಅವ್ರನ್ನ ಗೆಲ್ಲಿಸುವಂತ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತೇನೆ ಅಂತ ಹೇಳ್ಬೋದು ಈ ಸಂದರ್ಭದಲ್ಲಿ.
ಸಂತೋಷ್ ಅವರೇ, ನಿಮಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ನಿಮ್ಮನ್ನ ಎಲ್ಲ ಎಲ್ಲ ಕಾರ್ಯಕರ್ತರು ಮುಖಂಡರು ಒಪ್ತಾರೆ. ಎಲ್ಲ ಇಲ್ಲಿನ ಕ್ಷೇತ್ರ ಮಟ್ಟದ ತಾಲೂಕಿನ ಎಲ್ಲ ಲೀಡರ್ಗಳು ನೀವೇ ನಿಮ್ಮನ್ನ ಒಪ್ತಾರೆ. ಯಾವುದೇ ರೀತಿಯ ಒಂದು ಅಗ್ರೆಸಿವ್ನೆಸ್ ಇಲ್ಲ, ಜಾಸ್ತಿಯಾಗಿ ಆ ಹೆಚ್ಚಾದಾಗಿ ಎಲ್ಲ ವಿಚಾರಗಳ ಕೂಲಾಗಿ ಹ್ಯಾಂಡಲ್ ಮಾಡ್ತೀರಾ. ಆ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಸಂತೋಷ್ ಅವರೇ ನೀವೇ ಅಭ್ಯರ್ಥಿಯಾಗಿ ಅಂದ್ರೆ ಸಂತೋಷ್ ಅವರು ಮತ್ತೊಮ್ಮೆ ರೆಡಿ ಇದ್ದಾರಾ?
ಅದನ್ನು ನೋಡ್ಬೇಕಾಗತ್ತೆ. ನಾನು ಆ ಇದರಲ್ಲಿ ಯೋಚನೆ ಮಾಡಿಲ್ಲ ಇದುವರೆಗೂ ಕೂಡ. ನಾನು ಸದ್ಯ ಪರಿಸ್ಥಿತಿಯಲ್ಲಿ ಅದ್ರ ಬಗ್ಗೆ ಅಷ್ಟು ಇಂಟ್ರೆಸ್ಟೆಡ್ ಅಲ್ಲ ಅಂತ ಹೇಳ್ಬೋದು.
ಅಂದ್ರೆ ಚುನಾವಣೆಗೆ ಒತ್ತಡ ತಂದ್ರು ಕೂಡ ಸಂತೋಷ್ ಅವ್ರಿಗೆ ಇಂಟ್ರೆಸ್ಟ್ ಇಲ್ವಾ?
ಇಂಟ್ರೆಸ್ಟು ಇಲ್ಲ ಅಂತಾನೆ ಹೇಳ್ತೀನಿ. ಯಾಕಂತಂದ್ರೆ ನಮಗೆ ಅಷ್ಟೆಲ್ಲ ಮಾಡ್ಕೊಂಡು ಹೋಗೋದು ಕಷ್ಟ ಆಗುತ್ತೆ. ಹಿಂದಿನ ದಿನಗಳಲ್ಲಿ ತುಂಬಾ ಈಸಿ ಇತ್ತು, ಜನಗಳು ಬೆಂಬಲಿಸ್ತಾರೆ, ಬಟ್ ಅದನ್ನ ಮಾಡ್ಕೊಂಡು ಹೋಗೋದು ನಮ್ಗೆ ಸ್ವಲ್ಪ ಕಷ್ಟ ಆಗುತ್ತೆ.
ಹಾ ಸಂತೋಷ್ ಅವರೇ, ನೀವು ಹದಿನೈದು ಹದಿನಾರು ವರ್ಷಗಳ ಹಿಂದೆ ತಾಲೂಕು ಪಂಚಾಯಿತಿಯ ಸದಸ್ಯರಾಗಿ ಈ ಭಾಗದಿಂದ ನೀವು ಆಯ್ಕೆ ಆಗಿದ್ರಿ. ಆ ಆಗ ಆ ದಿನಕ್ಕೂ ಚುನಾವಣೆ ಸ್ಪರ್ಧೆ ಮಾಡುವ ದಿನಕ್ಕೂ ಈಗ ಪ್ರಸ್ತುತ ಇರುವ ದಿನಕ್ಕೂ ನೋಡಿದ್ರೆ ಎಷ್ಟು ನಿಮಗೆ ವ್ಯತ್ಯಾಸ ಕಂಡು ಬರುತ್ತೆ?
ಎಷ್ಟು ವ್ಯತ್ಯಾಸ ಅಂದ್ರೆ ಹಗಲು ರಾತ್ರಿ ಇದ್ದಾಗಿದೆ, ಆ ಡಿಫ್ರೆನ್ಸ್ಗಳು ಕಂಡು ಬರ್ತಾ ಇದೆ.
ಹ್ಮ್
ಆ ದಿನಗಳಲ್ಲಿ ಏನು ಆ ಥರದ ಚುನಾವಣೆಗೆ ಆ ಥರದ ಕಾಂಪಿಟೇಷನ್ ಇರಲಿಲ್ಲ. ಕಾಂಪಿಟೇಷನ್ ಇತ್ತು, ಈ ಥರದ ಜಿದ್ದಾಜಿದ್ದಿ ನಡೀತಾ ಇರಲಿಲ್ಲ. ಜಿದ್ದ ಜಿದ್ದಾಜಿದ್ದಿ ಅಂತಂದ್ರೂ ಅದು ನಮ್ಮ ಪರವಾಗಿ ಅವ್ರ ಪರವಾಗಿ ವೋಟ್ ಕೇಳ್ತಾ ಇದ್ರು. ಆದ್ರೆ ಬೇರೆ ಬೇರೆ ತರದ ಅಪಪ್ರಚಾರಗಳಿರ್ಬೋದು ಅಥವಾ ಬೇರೆ ತರದ
ನೇರವಾಗಿ ಹೇಳ್ಬೇಕಂದ್ರೆ ಆ ದಿನಗಳಲ್ಲಿ ಹೆಚ್ಚಾಗಿ ಈ ಹಣದ ಒಂದು ಆಮಿಷಗಳು ನಡೀತಾ ಇಲ್ಲ. ಆದ್ರೆ ಇತ್ತೀಚಿನ ಚುನಾವಣೆಯನ್ನ ನೋಡಿದ್ರೆ ಅದರಲ್ಲೂ ಕೂಡ ಈ ಒಂದು ಸಾರ್ವತ್ರಿಕ ಚುನಾವಣೆ ಬೇರೆ ವಿಚಾರ, ಆದ್ರೆ ಒಂದು ಸಹಕಾರಿ ಕ್ಷೇತ್ರ ಚುನಾವಣೆಯಲ್ಲೂ ಕೂಡ ದುಡ್ಡಿನ ಹೊಳೆ ಹರಿದಿರುವಂತದ್ದು ನೋಡಿದ್ದೀವಿ.
ನಡೀತಾ ಇರ್ಲಿಲ್ಲ ಹೌದು, ಖಂಡಿತ,
ಇದು ಎಷ್ಟು ಸರಿ ಅಂತ?
ಹೌದು, ಖಂಡಿತ ಅದು ತಪ್ಪು ಅನ್ಸುತ್ತೆ. ಆ ಉದ್ದೇಶದಿಂದ ಅಂತ ಇದು ಬಂದಾಗ ನಾವು ಅದರಿಂದ ಹಿಂಸರಿದು ಒಳ್ಳೇದು ಅಂತೇಳಿ ನಮ್ಮ ಅನಿಸಿಕೆ. ಆ ಉದ್ದೇಶದಿಂದ ನಾವು ಅದ್ರ ಬಗ್ಗೆ ಜಾಸ್ತಿ ಒತ್ತು ಕೊಡ್ತಾ ಇಲ್ಲ. ಆ ಥರ ಎಲ್ಲ ಮಾಡ್ಕೊಂಡು ನಾವು ಎಲೆಕ್ಷನ್ ಅಲ್ಲಿ ಗೆಲ್ಬೇಕು ಅನ್ನುವ ಇಷ್ಟನೂ ಇಲ್ಲ.
ಸೇವೆಯನ್ನು ನೋಡಿ ಮತವನ್ನ ಹಾಕಬೇಕು, ಹಣವನ್ನ ನೋಡಿ ಮತ ಹಾಕಿದ್ರೆ ಅದಕ್ಕೊಂದು ಆ ಮತದಾನಕ್ಕೂ ಒಂದು ವ್ಯಾಲ್ಯೂ ಇರಲ್ಲ ಅಲ್ಲ ಅಂತ.
ಹಾಕ್ಬೇಕು ಖಂಡಿತ ಆ ಉದ್ದೇಶಕ್ಕಾಗಿ ಜನಗಳು ಆ ಥರ ಮಾಡ್ತಿಲ್ಲ, ನಿಂತವರೇ ಆ ಥರ ಮಾಡ್ತಾ ಇರೋದು.
ಎಸ್
ಜನಗಳು ಯಾರು ಅದನ್ನು ಇಷ್ಟಪಡ್ತಾ ಇಲ್ಲ, ಮತದಾರರು ಯಾರು ಇಷ್ಟಪಡ್ತಾ ಇಲ್ಲ. ಪಕ್ಷದ ಕಡೆಯಿಂದ ನಡೀತಾ ಇದೆ, ಎಲ್ಲ ಪಕ್ಷಗಳಲ್ಲೂ ನಡೀತಾ ಇದೆ.
ಸಂತೋಷ್ ಅವರೇ, ಕೊನೆಯದಾಗಿ ಒಬ್ರು ಏನು ಹಾಲ್ಮುತ್ತೂರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾಗಿ, ಬಿಜೆಪಿಯ ಹಿರಿಯ ಮುಖಂಡರಾಗಿ, ಆ ನಿಮ್ಮ ಕಾರ್ಯಕರ್ತರಿಗಾಗಿರ್ಬೋದು, ನಿಮಗೆ ಮತದಾನವನ್ನು ಮಾಡಿರುವಂತಹ ಷೇರುದಾರರಿಗೆ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ನಾನು ಮತದಾನ ಮಾಡಿದಂಥ ನಮ್ಮ ಸೇರ್ದಾರರಿಗೂ ಹಾಗೂ ನಮ್ಮ ಪರವಾಗಿ ಕೆಲಸ ಮಾಡಿದಂಥ ಕಾರ್ಯಕರ್ತರಿಗೂ ಅಭಿನಂದನೆ ಪ್ರಥಮವಾಗಿ ಸಲ್ಲಿಸಿದ್ದೇನೆ. ಈಗ ಮತ್ತೊಮ್ಮೆ ಇನ್ನೊಮ್ಮೆ ಸಲ್ಲಿಸ್ತಾ ಇದ್ದೇನೆ. ಎಲ್ಲರೂ ನಮ್ಮ ಜೊತೆಗಿದ್ದಾರೆ. ಅವರ ನಿರೀಕ್ಷೆಗೆ ಮೀರಿ ನಾವು ಕೆಲಸ ಮಾಡ್ಬೇಕನ್ನೋದು ನಮ್ಮ ಮನಸ್ಸಲ್ಲಿದೆ. ಸಾಧ್ಯವಷ್ಟು ಸಾಧ್ಯ ಆದಷ್ಟು ನಾವು ಕೆಲಸವನ್ನು ಮಾಡ್ತೀವಿ. ಅವರು ಇಟ್ಕೊಂಡಿರುವಂಥ ನಂಬಿಕೆ ವಿಶ್ವಾಸಕ್ಕೆ ಯಾವುದೇ ರೀತಿಯ ಚ್ಯುತಿ ಬಾರದ ರೀತಿಯಲ್ಲಿ ನಡ್ಕೊಳ್ತೀವಿ. ಅವರಿಗೆ ನಾನು ವಂದನೆಯನ್ನು ಸಲ್ಲಿಸ್ತಾ ನನ್ನ ಈ ಮಾತನ್ನು ಮುಗಿಸ್ತೇನೆ.
ಸಂತೋಷ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ಕೊಪ್ಪ ತಾಲೂಕು ಪಂಚಾಯತಿ ಉಪಾಧ್ಯಕ್ಷರಾಗಿ ನೀವು ಮಾಡಿರುವಂತಹ ಕೊಡುಗೆ ಆಗಿರ್ಬೋದು, ಪಿ ಸಿ ಎಲ್ ಡಿ ಬ್ಯಾಂಕಿನ ನಿರ್ದೇಶಕರಾಗಿ ನೀವು ಮಾಡಿರುವಂತಹ ಸೇವೆ, ಹಾಗೆ ಹಾಲ್ಮುತ್ತೂರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆಗೆ ಸ್ಪರ್ಧೆ ಮಾಡಿದ ವಿಚಾರ, ನಿರ್ದೇಶಕರಾಗಿ ಹಾಗೂ ಈಗ ಅಧ್ಯಕ್ಷರಾಗಿರುವಂತಹ ವಿಚಾರ, ಹಾಗೆ ನಿಮ್ಮ ಒಂದು ಪಕ್ಷದ ಏನು ಸಂಘಟನೆ ವಿಚಾರ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪ ತಾಲೂಕು ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರು, ಕೊಪ್ಪ ಪಿಸಿಎಲ್ಡಿ ಬ್ಯಾಂಕಿನ ಮಾಜಿ ನಿರ್ದೇಶಕರು ಹಾಗೂ ಪ್ರಸ್ತುತ ಹಾಲ್ಮುತ್ತೂರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಸಂತೋಷ್ ಎಂಪಿ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಮತ್ತೊಬ್ಬ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.